Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಏಳನೇ ತಾರೀಕು ನಮಗೆ ಅತಿ ದೊಡ್ಡ ಹುಣ್ಣಿಮೆ, ಪೌರ್ಣಮಿ ಅಂತ ಕೂಡ ಕರಿತೀವಿ. ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅತ್ಯದ್ಭುತವಾದ ಒಂದು ದಿನ. ಪ್ರಕೃತಿಯಲ್ಲಿ ಬಹಳ ಶಕ್ತಿ ಅನ್ನೋದಿರುತ್ತೆ ಮಂಗಳವಾರ, ಹಾಗೂ ನಾವು ಅಮ್ಮನವರಿಗೆ ಪೂಜೆ ಮಾಡುವಂಥ ಒಂದು ಶಕ್ತಿ ತುಂಬಿರುವಂಥ ದಿನಗಳಾಗಿರುತ್ತೆ ಮಂಗಳವಾರ ಅಂದ ತಕ್ಷಣ. ನೋಡಿ, ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಆ ದಿನ ನಮಗೆ ಪೌರ್ಣಮಿ ಬಂದಿರೋದ್ರಿಂದ ಯಾವುದೂ ಅಷ್ಟೇ ನಾವು ಹೊಸದಾಗಿ ಖರ್ಚೇನು ಮಾಡಬೇಕು ಅಂತ ಏನೂ ಇಲ್ಲ. ಈ ವಸ್ತುಗಳನ್ನು ಮನೆಗೆ ತಗೊಂಡು ಬಂದರೆ ಸಾಕು. ಯಾಕಂದರೆ ಇದನ್ನು ಮತ್ತೆ ನಾವು ನಮ್ಮ ಅಡುಗೆ ಮನೆಗೆ ಬಳಸ್ಕೊಳ್ತೀವಿ. ಆದರೆ ನೋಡಿ, ಎಷ್ಟೊಂದು ಅದ್ಭುತ ಅಂದರೆ ಮನುಷ್ಯನಿಗೆ ಆ ಸಮಸ್ಯೆಗಳು ಬರೋದಿದ್ರು ಅಥವಾ ಅದೃಷ್ಟ ಅನ್ನೋದು ಬರೋದಿದ್ರು ಕೂಡ ಅದು ನಮ್ಮ ಕೈಯಲ್ಲೇ ಇದೆ. ನಾವು ಯಾವ ರೀತಿ ನಡ್ಕೊಳ್ತೀವಿ, ಯಾವ ತಿಥಿ ವಾರಗಳಲ್ಲಿ ಏನು ಮಾಡ್ತೀವಿ, ಹೌದು ಸಮಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಅಷ್ಟೇ ನಾವು ಒಂದು ಹೆಸರಿಂದ, ಒಂದು ಸಂಖ್ಯೆಯಿಂದ, ಒಂದು ಸಮಯದಿಂದ ಎಲ್ಲವನ್ನು ಗುರ್ತಿಟ್ಕೊಳ್ತೀವಿ, ಕರಿತೀವಿ. ಅದನ್ನು ನಮಗೆ ಒಂದು ಪಾಸಿಟಿವ್ ಆಗಿ ಅಥವಾ ಒಂದು ನೆಗೆಟಿವ್ ಆಗಿ ಅದು ನಮ್ಮ ಜೊತೆನೇ ಇರುತ್ತೆ. ಅದಕ್ಕೋಸ್ಕರ ತಿಥಿ ವಾರಗಳು ಅನ್ನೋದು ಕೂಡ ಬಹಳನೇ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಏನು ಸಮಯ ಈ ನಾವೇನು ಎಲ್ಲ ರೀತಿಯಲ್ಲೂ ಕೂಡ ಕೆಲಸಗಳನ್ನು ಮಾಡ್ಕೊಳ್ತೀವಿ, ಎಲ್ಲನೂ ಒಂದೇ ರೀತಿ ಇರಲ್ಲ ಅಲ್ವಾ ಅನ್ನೋದು ಕೂಡ ಕೆಲವೊಬ್ಬರಿಗೆ ಇರುತ್ತೆ. ಆದರೆ ಈ ಪೌರ್ಣಮಿ ಅನ್ನೋದು ತುಂಬ ಚೆನ್ನಾಗಿದೆ. ನಾವು ಅಮಾವಾಸ್ಯೆ ಹಾಗೂ ಪೌರ್ಣಮಿ ಈ ಎರಡನ್ನು ಕೂಡ ತುಂಬ ಜನ ಭಯ ಪಟ್ಕೊಳ್ತಾರೆ. ಅಂದರೆ ಒಂದು ನೆಗೆಟಿವ್ ಇರುತ್ತೆ ಅಂತ. ಹೌದು, ನೆಗೆಟಿವು ಕೂಡ ಇರುತ್ತೆ, ಆದರೆ ಅಷ್ಟೇ ನಮಗೆ ಪಾಸಿಟಿವ್ ಆಗೂ ಕೂಡ ಇರೋದ್ರಿಂದ ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ತಗೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವ ದರಿದ್ರವನ್ನು ದೂರ ಮಾಡಬಹುದು, ಕಷ್ಟಗಳನ್ನು ದೂರ ಮಾಡಬಹುದು. ಎಷ್ಟೆಲ್ಲ ಅದ್ಭುತಗಳಿದೆ ನೋಡಿ. ಆ ವಸ್ತುಗಳು ನಮ್ಮ ಮನೆಗೆ ಬಂದರೆ ನಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಕೆಲವೊಂದು ಒಂದು ಶುಭ ವಿಚಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಶುಭದಾಯಕವಾದ ದಿನಗಳನ್ನು ನಮಗೆ ಅದ್ರ ಬಗ್ಗೆ ಕನ್ಸಿಡರೇ ಮಾಡಿರೋದಿಲ್ಲ. ವಸ್ತುಗಳನ್ನು ತಗೊಂಡು ಬರ್ತೀವಿ, ಆ ದಿನ ನಮಗೇನೆ ಗೊತ್ತಿಲ್ಲದೆ ಏನೋ ಒಂದು ಕೆಲಸ ಮಾಡ್ತೀವಿ ಅಂದ್ಕೊಳ್ಳಿ. ಆಗ ತುಂಬ ಚೆನ್ನಾಗಿರುತ್ತೆ. ಅಪ್ಪ, ಯಾವ ಗಳಿಗೆನಲ್ಲಿ ನಾವು ಏನು ಮಾಡಿದ್ವೋ ಎಷ್ಟು ಚೆನ್ನಾಗಾಗಿದೆ, ಈ ಥರ ನಾವು ಮಾತಾಡಲ್ವಾ ಆ ಥರ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಈ ಪೌರ್ಣಮಿಯ ದಿನ ಅಂದರೆ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ಬಂದಿದೆ. ಈ ದಿನ ಎಷ್ಟು ಪರಿಹಾರ ಮಾಡ್ಕೊಳ್ತೀವಿ ಅಷ್ಟು ಒಳ್ಳೆಯದಾಗುತ್ತೆ. ಪ್ರಕೃತಿಯಲ್ಲಿ ಆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿನೇ ಇರುತ್ತೆ. ನೀವು ಈ ವಸ್ತುಗಳನ್ನು ಎಲ್ಲವೂ ತಗೊಂಡು ಬರಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಬೇಕಾಗಿರೋದಿಲ್ಲ. ಯಾಕಂದರೆ ಎಲ್ಲ ವಸ್ತುಗಳು ಬೇಕಾಗಿರೋದಿಲ್ಲ. ಇದರಲ್ಲಿ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಹಾಗೂ ಈ ಸಮಯಕ್ಕೆ ನಿಮಗೆ ಯಾವುದು ಬೇಕಾಗುತ್ತೋ ಅದನ್ನು ತಗೊಂಡು ಬನ್ನಿ. ಇಲ್ಲಾಂದರೆ ಎಲ್ಲವೂ ತಗೊಳ್ಬೇಕು ಅನ್ನೋದಿದ್ದರೆ ತಗೊಳ್ಬಹುದು. ಚಿಕ್ಕದಾಗಿ ಏಲಕ್ಕಿ ಪ್ಯಾಕೆಟನ್ನು ತಗೊಂಡು ಬನ್ನಿ. ಏಲಕ್ಕಿ ಅನ್ನೋದು ನಮಗೆ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಶ್ರೀ ಮಹಾವಿಷ್ಣು ಪ್ರತಿಯೊಂದು ಪ್ರಸಾದಕ್ಕೆ ಅಂತ ನಾವು ಸ್ವಾಮಿಗೆ ಬಳಸುವಂಥದ್ದು ಏಲಕ್ಕಿಯನ್ನು ತಗೊಂಡು ಬರೋದ್ರಿಂದ ಪರಿಹಾರಗಳು ಕೂಡ ನಾವು ಮಾಡ್ಕೊಳ್ತೀವಿ. ಚಿಕ್ಕ ಪ್ಯಾಕೆಟೇ ತಗೊಂಡು ಬನ್ನಿ, ದೊಡ್ಡದಾಗಿ ಏನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಇದನ್ನು ತಗೊಂಡು ಬಂದಾಗ ನಾವು ಸಿಹಿಯನ್ನು ಮಾಡಬಹುದು, ಹಾಗೆ ದೇವ್ರ ಮನೆಯಲ್ಲಿ ಸ್ವಲ್ಪ ಸಮಯ ಇಡಬಹುದು. ಆ ಸಿಹಿಯಲ್ಲಿ ಏಲಕ್ಕಿಯನ್ನು ಹಾಕೇ ಹಾಕ್ತೀವಲ್ವ, ಆ ಥರ ಮಾಡಿ. ಇನ್ನು ಎರಡು ಏಲಕ್ಕಿಗಳನ್ನು ನೀವು ಕೇಳಿಕೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ದುಡ್ಡಿನ ಆಕರ್ಷಣೆ ಆಗುತ್ತೆ. ಇನ್ನು ಮುಖ್ಯವಾಗಿ ಸಕ್ಕರೆಯನ್ನು ತಗೊಂಡು ಬನ್ನಿ ಸ್ನೇಹಿತರೆ. ತುಂಬ ಜನ ಸಕ್ಕರೆ ಬಳಸೋದಿಲ್ಲ, ನೀವೇನಾದರೂ ಬಳಸೋದಿದ್ರೆ ಸಕ್ಕರೆಯನ್ನು ತಗೊಂಡು ಬನ್ನಿ, ಅಥವಾ ಬಳಸಲ್ಲ ಅಂದರೆ ಇದರ ಬದಲು ಬೆಲ್ಲವನ್ನು ತಗೊಂಡು ಬರಬಹುದು. ಸಕ್ಕರೆಯನ್ನು ನಾವು ತಗೊಂಡು ಬಂದಾಗ ಮರೆಯದೆ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನೋಡಿ, ಯಾರಿಗೆ ಜಾಸ್ತಿ ಕಷ್ಟಗಳಿರುತ್ತೆ ನೋಡಿ, ಮನೆಯಲ್ಲಿ ಯಾವಾಗಲೂ ಕಹಿ ಘಟನೆಗಳು, ಒಂದು ಏನೋ ಒಂದು ನಾವು ಬೆಳಗ್ಗೆ ಎದ್ದಾಗ ಅಥವಾ ಫೋನಲ್ಲಿ ಏನೋ ಒಂದು ಈ ಥರ ಆ ಕಷ್ಟಗಳನ್ನೇ ಕೇಳ್ತಾ ಇರ್ತೀವಿ, ಬ್ಯಾಡ್ ನ್ಯೂಸೇ ಕೇಳ್ತೀವಿ. ನಮಗೆ ಗುಡ್ ನ್ಯೂಸ್ ಬೇಕು ಅನ್ನೋರು ತಪ್ಪದೆ ಸಕ್ಕರೆಯನ್ನು ತಗೊಂಡು ಬಂದಿದ್ದೆ ಸ್ವಲ್ಪ ಬೌಲಲ್ಲಿ ನೀವು ದೇವ್ರಿಗೆ ನೈವೇದ್ಯವಾಗಿ ಇಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಚಿಕ್ಕದಾಗಿ ಒಂದು ಅರಿಶಿಣದ ಪ್ಯಾಕೆಟನ್ನು ತಗೊಂಡು ಬನ್ನಿ. ಎಲ್ಲ ದೇವಾನು ದೇವತೆಗಳಿಗೂ ಕೂಡ ನಾವು ಅರಿಶಿಣವನ್ನು ಬಳಸ್ತೀವಿ. ಅದನ್ನು ತಗೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ಇಟ್ಕೊಳ್ಬಹುದು ಅಥವಾ ಅಡುಗೆ ಮನೆಗೆ ಬಳಸ್ಕೊಳ್ಬಹುದು. ಇಲ್ಲಾಂದರೆ ಎಲ್ಲರೂ ಕೂಡ ಸ್ನಾನ ಮಾಡುವಾಗ ಒಂದೊಂದು ಚಿಟಿಕೆ ಹಾಕ್ಕೊಳ್ತೀವಲ್ವ, ಆ ಥರ ಕೂಡ ಬಳಸ್ಕೊಳ್ಬಹುದು. ತಗೊಂಡು ಬನ್ನಿ. ಇನ್ನು ಮುಖ್ಯವಾಗಿ ಮಂಗಳವಾರ ನಾವು ಕುಜನಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ತೀವಲ್ವ, ಸಾಲಗಳು ತೀರುತ್ತೆ. ಇದು ಕುಜನಿಗೆ ಒಂದು ಆ ಒಂದು ನಮಗೆ ಆ ದೋಷಗಳಿದ್ದಾಗ ನಿವಾರಣೆ ಆಗೋದಕ್ಕೆ ಈ ಮೈಸೂರು ಬೇಳೆ ಅನ್ನೋದು ತುಂಬಾ ವರ್ಕ್ ಆಗುತ್ತೆ. ತಗೊಂಡು ಬನ್ನಿ, ಚೆನ್ನಾಗಿರುತ್ತೆ. ಅದನ್ನು ತಗೊಂಡು ಬಂದು ಬೇರೆ ದಿನಗಳಲ್ಲಿ ನೀವು ಏನಾದರೂ ಒಂದು ಪರಿಹಾರಕ್ಕೆ ಅಂದರೆ ನಿಮ್ಮ ಮನೆಯಲ್ಲಿ ಸಾಂಬಾರಿಗೆ ನೀವು ಬಳಸಬಹುದು. ಇಲ್ಲಾಂದರೆ ಯಾರಿಗಾದರೂ ಅಕಸ್ಮಾತು ದಾನ ಕೊಡೋದಕ್ಕೆ ಒಂದು ಶಕ್ತಿ ಇದ್ದಾಗ ನೀವು ದಾನವನ್ನಾಗಿ ಇದನ್ನು ಕೊಡಬಹುದು, ಬೇಳೆಯನ್ನು ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಆ ದಿನ ಪೌರ್ಣಮಿ ಕೂಡಿ ಬಂದಿರೋದ್ರಿಂದ ಪೊರಕೆಯನ್ನು ತಗೊಂಡು ಬರಬಹುದು. ಮಹಾಲಕ್ಷ್ಮಿಯ ಸಂಕೇತ ಪೊರಕೆ ಅನ್ನೋದು ನಮಗೆ ಕಡು ಬಡತನ ಇದ್ದಾಗ ಅತಿ ಶ್ರೀಮಂತಿಕೆಯನ್ನು ಕೊಡುವಂಥದ್ದು ಪೊರಕೆ. ಅಥವಾ ನಾವು ಶ್ರೀಮಂತರಾಗಿದ್ದರು ಮಿಡ್ಲಲ್ಲಿದ್ದರು ನೋಡಿ ತುಂಬಾ ನಮಗೆ ಬಡವರನ್ನಾಗಿ ಮಾಡಿಬಿಡುತ್ತೆ ಅಥವಾ ತುಂಬ ದರಿದ್ರಿಯ ಬರುತ್ತೆ. ಎಲ್ಲವೂ ಒಂದು ಪೊರಕೆಯಿಂದ ಆಗುತ್ತೆ ಅಂದರೆ ನೀವು ಆಶ್ಚರ್ಯ ಅಂದ್ಕೊಳ್ಬಹುದು. ಈ ಥರ ನಾವು ನಡ್ಕೊಂಡಾಗ ನಿಜವಾಗ್ಲೂ ಆಗುತ್ತೆ. ಗೊತ್ತಿಲ್ಲದೆ ಕೆಲವೊಂದು ದಿನಗಳಲ್ಲಿ ಪೊರಕೆಗಳನ್ನು ತಗೊಂಡು ಬರಬಾರ್ದು, ಆದರೆ ಈ ಪೌರ್ಣಮಿಗೆ ತಗೊಂಡು ಬರಬಹುದು. ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದ ಒಂದು ಶುಭಗಳಿಗೆ ಅನ್ನಬಹುದು. ಒಂದು ಮೂರು ತಿಂಗಳಿಗೊಂದು ಸಾರಿ ನಾವು ಪೊರಕೆಯನ್ನು ಬದಲಾಯಿಸ್ತಾ ಇರಬೇಕು ಸ್ನೇಹಿತರೆ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ವರ್ಷಾನುಗಟ್ಲೆನೇ ಇಟ್ಕೊಂಡ್ಬಿಡ್ತಾರೆ. ಅಂದರೆ ಅದು ಸೌದೋಗಿಲ್ಲ, ಗುಡಿಸ್ಬಹುದು, ಇನ್ನೂ ಕೆಲಸಕ್ಕೆ ಬರುತ್ತೆ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲಿರುವ ಕಸ ಕಡ್ಡಿಯನ್ನು, ನೆಗೆಟಿವನ್ನು ನಾವು ಅದರಲ್ಲಿ ತಳ್ತೀವಲ್ವ, ಅದರಲ್ಲೂ ಕೂಡ ನೆಗೆಟಿವ್ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಒಂದು ಮೂರು ತಿಂಗಳಿಗೆ ಅದು ಆಲ್ರೆಡಿ ಹೋಗ್ಬಿಟ್ಟಿರುತ್ತೆ. ನೋಡ್ಕೊಂಡಿದ್ದೆ ಬದಲಾಯಿಸ್ಕೊಳ್ತಾ ಇರಿ. ಈ ಥರ ನಾವು ಏನು ಅಂದ್ಕೊಳ್ತೀವಿ, ಇದೆಲ್ಲವೂ ಸಣ್ಣ ಸಣ್ಣದಾಗಿರುತ್ತೆ, ಆದರೆ ಇವುಗಳಲ್ಲಿ ನಾವು ಕೂಡಿ ಇಡೋದಕ್ಕೆ ಹೋಗ್ತೀವಿ, ಇನ್ನು ಕಷ್ಟಗಳಿಗೆ ಜಾಸ್ತಿ ಗುರಿಯಾಗ್ತೀವಿ. ಇದೇ ಬಂದಿರುವಂಥದ್ದು ಈ ಮಿಡ್ಲ್ ಕ್ಲಾಸ್ ಲೈಫಲ್ಲಿ ಲೀಡ್ ಮಾಡ್ತಾ ಇರುವಂಥವರ ಆಲೋಚನೆಗಳು ಈ ಥರ ಇರುತ್ತಲ್ವ. ಆಗ ಹೌದು, ಇದು ಕಷ್ಟ ಇರುತ್ತೆ ಪ್ರತಿಯೊಬ್ರಿಗೂ. ಯಾಕಂದರೆ ನಾವು ಆ ಲೈಫಲ್ಲಿ ಲೀಡ್ ಮಾಡ್ತಾ ಇದ್ದೀವಿ ಅಂದರೆ ಒಂದೊಂದು ರೂಪಾಯಿಗೂ ಕಷ್ಟ ಇರುತ್ತೆ. ಆದರೆ ಮೂರು ತಿಂಗಳು ಆದಮೇಲೆ ಬಳಸೋದಕ್ಕೆ ಹೋಗಬೇಡಿ. ಈ ವಸ್ತುಗಳಲ್ಲಿ ನಿಮಗೆ ಮುಖ್ಯವಾಗಿರುವಂಥದ್ದು ಒಂದು ಎರಡು ಎಷ್ಟಾದರೂ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟು ವಸ್ತುಗಳು ಬೇಕಾಗಿದೆ ಅಂತ ಹೇಳಿದ್ರೆ ಆರಾಮಾಗಿ ನೀವು ತಗೊಂಡು ಬರಬಹುದು. ತಗೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಕಷ್ಟಗಳು ದೂರ ಆಗುತ್ತೆ, ದರಿದ್ರ ದೂರ ಆಗಿ ಎಲ್ಲವೂ ಚೆನ್ನಾಗಿರುತ್ತೆ.